ಎಲ್ಲರಿಗೂ ಸ್ವಾಗತ. ಇವತ್ತು ನಾವು Quran ನ ಒಂದು ಬಹಳ ಮುಖ್ಯವಾದ ಆಯತ್ ಬಗ್ಗೆ ಮಾತಾಡೋಣ. Surah Al-Baqarah ದ 147ನೇ ವಚನ. ನಮ್ಮ ಹತ್ರ ಇದರ ಕನ್ನಡ ವಿವರಣೆ ಇದೆ, ಅದರ ಆಧಾರದಲ್ಲಿ ನಾವು ಇವತ್ತು ಚರ್ಚೆ ಮಾಡೋಣ. ಮೊದಲು ಆ ವಚನವನ್ನು ಕೇಳೋಣ ಅಲ್ವಾ? ಅರೇಬಿಕ್ನಲ್ಲಿ ಹೀಗಿದೆ: ಅಲ್-ಹಕ್ಕು ಮಿರ್ ರಬ್ಬಿಕ ಫಲಾ ತಕೂನನ್ನ ಮಿನಲ್ ಮುಮ್ತರೀನ್. ಇದರ ಸರಳ ಕನ್ನಡ ಅರ್ಥ ನೋಡಿ. ಸತ್ಯವು ನಿನ್ನ ಪ್ರಭುವಿನಿಂದ ಬಂದಿದೆ, ಆದ್ರಿಂದ ಸಂಶಯ ಪಡುವವರಲ್ಲಿ ನೀನು ಇರಬೇಡ. ಎಂಥ ನೇರವಾದ ಮಾತು. ಈ ಸಣ್ಣ ವಾಕ್ಯದಲ್ಲಿ ಎಷ್ಟು ಆಳ ಇದೆ ಅನ್ನೋದನ್ನ ನೋಡೋಣ. ಅಂದ್ರೆ ಸತ್ಯ ಅಂದ್ರೇನು, ಅದರ ಮೂಲ ಯಾವುದು, ಮತ್ತೆ ಈ ಸಂಶಯದ ಬಗ್ಗೆ Quran ಯಾಕೆಷ್ಟು ಗಟ್ಟಿಯಾಗಿ ಹೇಳುತ್ತೆ? ಶುರು ಮಾಡೋಣ ಮೊದಲ ಭಾಗದಿಂದ. ಅಲ್-ಹಕ್ಕು ಮಿನ್ ರಬ್ಬಿಕ್, ಸತ್ಯವು ನಿನ್ನ ಪ್ರಭುವಿನಿಂದ ಬಂದಿದೆ. ಇಲ್ಲಿ ಅಲ್-ಹಕ್ ಅಂದ್ರೆ ಸತ್ಯ. ಏನಿದು ಸತ್ಯ? ನಮ್ಮ ಮುಂದಿರುವ ವಿವರಣೆ ಹೇಳುತ್ತೆ, ಇದು ಕೇವಲ ಒಂದು ಸತ್ಯ ಅಲ್ಲ. ಇದರಲ್ಲಿ Al Quran ಸೇರಿದೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಂದೇಶ, ಇಸ್ಲಾಮಿನ ಮೂಲತತ್ವಗಳು ಎಲ್ಲವೂ ಸೇರಿವೆ. ಮುಖ್ಯವಾಗಿ ಇವೆಲ್ಲ ಎಲ್ಲಿಂದ ಬಂತು? ಅಲ್ಲಾಹನಿಂದ, ಆತನ ವಹಿ ಅಂದ್ರೆ ಪ್ರಕಟಣೆ ಮೂಲಕ. ಇದು ಮನುಷ್ಯ ಬರೆದಿದ್ದಲ್ಲ.
ಹೌದು, ನೀವು ಹೇಳಿದ್ದು ಬಹಳ ಸರಿ. ಆ ಮೂಲದ ಬಗ್ಗೆ ಹೇಳುವಾಗ ರಬ್ಬಿಕ್ ಅಂತ ಪದ ಬಳಸಿದ್ದಾರೆ ನೋಡಿ, ನಿನ್ನ ಪ್ರಭುವಿನಿಂದ. ರಬ್ ಅಂದ್ರೆ ಬರೀ ದೇವ್ರು ಅಂತಲ್ಲ, ಸೃಷ್ಟಿಕರ್ತ, ಪಾಲಕ, ಮಾರ್ಗದರ್ಶಕ, ಎಲ್ಲ ತಿಳಿದವನು. ಬಹಳ ವಿಸ್ತಾರವಾದ ಅರ್ಥ ಇದೆ. ಹಾಗಾಗಿ ಸತ್ಯ ರಬ್ನಿಂದ ಬಂದಿದೆ ಅಂದಾಗ ಅದರ ಅರ್ಥ ಆ ಸತ್ಯ ಪರಿಪೂರ್ಣ, ಅದರಲ್ಲಿ ತಪ್ಪಿಲ್ಲ, ದೋಷ ಇಲ್ಲ, ಅದು ಅಲುಗಾಡಲ್ಲ ಅಂತ. ನೋಡಿ, ನಮ್ಮ ಮನುಷ್ಯರ ತಿಳುವಳಿಕೆ ಇದೆಯಲ್ಲ, ಅದು ಸೀಮಿತ. ನಾವು ತಪ್ಪು ಮಾಡ್ತೀವಿ, ನಮ್ಮ ಯೋಚನೆ ಬದಲಾಗುತ್ತೆ. ಆದರೆ ಅಲ್ಲಾಹನ ಜ್ಞಾನ ಹಂಗಲ್ಲ, ಅದು ಪೂರ್ತಿ. ಅದಕ್ಕೆ ವಿವರಣೆ ಸ್ಪಷ್ಟವಾಗಿ ಹೇಳುತ್ತೆ, ಇದು ಮನುಷ್ಯನ ಕಲ್ಪನೆ ಅಲ್ಲವೇ ಅಲ್ಲ, ಇದು ಅಲ್ಲಾಹನಿಂದ ಬಂದ ಗಟ್ಟಿ ಮಾರ್ಗದರ್ಶನ. ಪ್ರಶ್ನೆನೇ ಇಲ್ಲ ಅದ್ರಲ್ಲಿ.
ಸರಿ, ಹಾಗಾದ್ರೆ ಸತ್ಯದ ಮೂಲನೇ ಅಷ್ಟು ಪರಿಪೂರ್ಣ ಆಗಿದ್ರೆ ನಮ್ಮ ಕೆಲ್ಸ ಏನು? ಅದರ ಬಗ್ಗೆ ನಾವು ಹೇಗಿರ್ಬೇಕು? ಅದಕ್ಕೆ ಉತ್ತರ ಆಯತ್ನ ಎರಡನೇ ಭಾಗದಲ್ಲಿದೆ. ಫಲಾ ತಕೂನನ್ನ ಮಿನಲ್ ಮುಮ್ತರೀನ್, ಸಂಶಯ ಪಡುವವರಲ್ಲಿ ನೀನು ಇರಬೇಡ. ಇದೊಂದು ಎಚ್ಚರಿಕೆ ತರ ಇದೆ ಅಲ್ವಾ? ಸುಮ್ನೆ ಸಲಹೆ ಅಲ್ಲ.
ಖಂಡಿತವಾಗಿಯೂ ಇದೊಂದು ನೇರವಾದ ಆಜ್ಞೆ ಅಂತಾನೆ ಹೇಳ್ಬೋದು. ಮುಮ್ತರೀನ್ ಅಂದ್ರೆ ಯಾರು ಸಂಶಯ ಪಡ್ತಾರೋ, ಗೊಂದಲದಲ್ಲಿರ್ತಾರೋ, ಅನುಮಾನಿಸ್ತಾರೋ ಅವರು. ಅಲ್ಲಾಹಿನಿಂದ ಇಷ್ಟು ಸ್ಪಷ್ಟವಾಗಿ ಸತ್ಯ ಬಂದ್ಮೇಲೆ ಅದ್ರಲ್ಲಿ ಈ ತರಹ ಸಂಶಯಕ್ಕೆ, ಗೊಂದಲಕ್ಕೆ ಜಾಗನೇ ಇಲ್ಲ ಅಂತ ಹೇಳ್ತಿದೆ. ನಮ್ಮ ನಂಬಿಕೆ, ಈಮಾನ್ ಗಟ್ಟಿಯಾಗಿರ್ಬೇಕು, ಅಲುಗಾಡಬಾರದು. ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಚಾರ ಇದೆ. ನಮ್ಮ ವಿವರಣೆಯಲ್ಲಿ ಸಂಶಯ ನಂಬಿಕೆಗೆ ಶತ್ರು ಅಂತ ಒಂದು ಮಾತು ಬರುತ್ತೆ. ಶಕ್ ಅಂದ್ರೆ ಸಂಶಯ. ಅದು ಮನಸ್ಸಿಗೆ ಬಂದ್ರೆ ಅದು ನಂಬಿಕೆಯ ಬೇರನ್ನೇ ತಿಂದು ಹಾಕುವ ಹುಳ ಇದ್ದಾಗೆ, ನಂಬಿಕೆಯ ಅಡಿಪಾಯವನ್ನೇ ಅಲ್ಲಾಡಿಸ್ಬಿಡುತ್ತೆ.
ಓ, ಅಂದ್ರೆ ಈಗ ಅಲ್ಲಾ ಇದ್ದಾನೋ ಇಲ್ವೋ, Quran ನಿಜವಾಗ್ಲೂ ದೇವರಿಂದ ಬಂದಿದ್ದ, ಪ್ರವಾದಿ ಹೇಳಿದ್ದು ಸತ್ಯನಾ, ಈ ಥರದ ಮೂಲಭೂತ ವಿಷಯಗಳಲ್ಲಿ ಅನುಮಾನ ಬಂದ್ರೆ ಅದು ಅಪಾಯಕಾರಿ ಅಂತನಾ?
ಹೌದು, ಖಂಡಿತವಾಗಿ. ಯಾಕಂದ್ರೆ ಇಡೀ ಧರ್ಮ, ಇಡೀ ಜೀವನದ ದಾರಿ ನಿಂತಿರೋದೇ ಆ ಸತ್ಯದ ಮೇಲೆ. ಆ ಬೇಸ್ಮೆಂಟ್ ಸರಿಯಲ್ಲ ಅಂದ್ರೆ ಇಡೀ ಬಿಲ್ಡಿಂಗ್ ಬಿದ್ದು ಹೋಗುತ್ತೆ ಅಲ್ವಾ? ಆಮೇಲೆ ಆ ವಿವರಣೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳತ್ತೆ. ಎಷ್ಟೇ ದೊಡ್ಡ ತರ್ಕ ತನ್ನಿ, ವಿಜ್ಞಾನದ ವಾದ ತನ್ನಿ, ಫಿಲಾಸಫಿ ತನ್ನಿ, ಯಾವುದೂ ಕೂಡ ಇಸ್ಲಾಮಿನ ಈ ಮೂಲ ಸತ್ಯವನ್ನು, ಅಂದ್ರೆ ಇದು ಅಲ್ಲಾಹನಿಂದ ಬಂದದ್ದು ಅನ್ನೋದನ್ನ ಸುಳ್ಳು ಅಂತ ತೋರ್ಸೋಕಾಗಲ್ಲ, ಅದನ್ನ ಅಳಿಸಿ ಹಾಕೋಕಾಗಲ್ಲ. ಯಾಕಂದ್ರೆ ಸತ್ಯ ಅನ್ನೋದು ಅದರ ಸ್ವಭಾವದಿಂದಲೇ ಗಟ್ಟಿಯಾಗಿರುತ್ತೆ, ಸ್ಥಿರವಾಗಿರುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ಮಾತು. ಸತ್ಯದ ಸ್ಥಿರತೆ. ಇವತ್ತಿನ ಕಾಲದಲ್ಲಿ ನೋಡಿ, ಎಲ್ಲವೂ ಚೇಂಜ್ ಆಗ್ತಿದೆ, ಯಾವುದೂ ಶಾಶ್ವತ ಅಲ್ಲ ಅನ್ಸುತ್ತೆ. ಆಗ ಒಂದು ಬದಲಾಗದ ಸತ್ಯದ ಆಧಾರ ಇದೆ ಅನ್ನೋ ಯೋಚನೆಯೇ ಒಂದು ಧೈರ್ಯ ಕೊಡುತ್ತೆ. ನಮ್ಮ ಮುಂದಿರುವ ವಿವರಣೆ ಈ ಆಯತ್ನಿಂದ ನಮಗೆ ಸಿಗುವ ಪಾಠಗಳನ್ನು ಹೇಳುತ್ತೆ.
ಹೌದು, ಕೆಲವು ಮುಖ್ಯವಾದ ಪಾಠಗಳನ್ನು ನಾವು ಇಲ್ಲಿಂದ ಕಲಿಬೋದು. ಮೊದಲನೇದು, ಸತ್ಯಕ್ಕೆ ಅಳತೆಗೋಲು ಯಾವುದು? ಜನ ಏನ್ ಹೇಳ್ತಾರೆ ಅನ್ನೋದಾ? ಬಹುಮತನ? ಸಮಾಜ ಒಪ್ಪುಕೊಂಡಿದ್ದ? ಇಲ್ಲ. ಅಥವಾ ಕಾಲಕ್ಕೆ ತಕ್ಕಂತೆ ಬದಲಾಗೋ ನಂಬಿಕೆಗಳ? ಖಂಡಿತ ಇಲ್ಲ. ಸತ್ಯದ ಒಂದೇ ಒಂದು ಮೂಲ ಅಂದ್ರೆ ಅದು ಅಲ್ಲಾಹ್ ಮಾತ್ರ. ಇದು ಕ್ಲಿಯರ್.
ಆಮೇಲೆ ಸಂಶಯದ ಬಗ್ಗೆ ಹೇಳ್ದ್ರಿ, ಅದು ಎಷ್ಟು ಅಪಾಯಕಾರಿ ಅಂತ. ಧರ್ಮದ ಬೇಸಿಕ್ ವಿಷಯದಲ್ಲೇ ಡೌಟ್ ಇದ್ರೆ ನಂಬಿಕೆ ಸ್ಟ್ರಾಂಗ್ ಆಗೋಕ್ ಸಾಧ್ಯನೇ ಇಲ್ಲ. ಆ ವಿವರಣೆ ಹೇಳೋ ಹಾಗೆ ಸತ್ಯದಲ್ಲಿ ಗಟ್ಟಿಯಾಗಿ ನಿಲ್ಲೋದು ಅಂದ್ರೆ ಬರೀ ಬಾಯಲ್ಲಿ ಹೇಳೋದಲ್ಲ.
ನಿಜ, ಅದು ಹೃದಯದಲ್ಲಿ ಗಟ್ಟಿಯಾಗಿ ಕೂರ್ಬೇಕು, ನಮ್ಮ ಯೋಚನೆಗಳಲ್ಲಿ ಕಾಣಬೇಕು, ನಮ್ಮ ಕೆಲ್ಸಗಳಲ್ಲಿ, ನಮ್ಮ ನಡತೆಯಲ್ಲಿ ಅದು ವ್ಯಕ್ತವಾಗಬೇಕು. ಸುಮ್ನೆ ನಂಬಿದೀನಿ ಅಂದ್ರೆ ಸಾಲ್ದು, ಆ ನಂಬಿಕೆಗೆ ತಕ್ಕ ಹಾಗೆ ಬದುಕ್ಬೇಕು, ಆ ಸ್ಥಿರತೆ ಬೇಕು. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದ ಪಾಠ, ಅಲ್ಲಾಹನಿಂದ ಬಂದ ಸತ್ಯ ಇದೆಯಲ್ಲ, ಅದು ಕಾಲಕ್ಕೆ ಅತೀತವಾದದ್ದು, ಶಾಶ್ವತ. ಟೈಮ್ ಬದ್ಲಾಗಬಹುದು, ಜಾಗ ಬದ್ಲಾಗಬಹುದು, ಜನರು ಸಂಸ್ಕೃತಿ ಬದ್ಲಾಗಬಹುದು, ಆದ್ರೆ ಈ ಸತ್ಯ ಬದ್ಲಾಗಲ್ಲ. ನಿನ್ನೆ ಹೇಗಿತ್ತೋ ಇವತ್ತೂ ಹಾಗೇ ಇದೆ, ನಾಳೆನೂ ಹಾಗೇ ಇರುತ್ತೆ.
ಈ ನಾಲ್ಕನೇ ಪಾಯಿಂಟ್, ಸತ್ಯದ ಶಾಶ್ವತತೆ, ಇದು ಇವತ್ತಿನ ಪರಿಸ್ಥಿತಿಗೆ ತುಂಬಾ ರಿಲೇಟ್ ಆಗುತ್ತಲ್ವಾ? ಎಲ್ಲವೂ ಅಸ್ಥಿರ, ಎಲ್ಲವೂ ಬದಲಾಗುತ್ತೆ ಅನ್ನೋ ಈ ಕಾಲದಲ್ಲಿ ಒಂದು ಸ್ಥಿರವಾದ ಆಧಾರ ಬೇಕು ಅಂತ ಮನಸ್ಸು ಹುಡುಕುತ್ತೆ.
ಖಂಡಿತ. ಸುತ್ತಮುತ್ತ ಎಲ್ಲ ಅಲುಗಾಡ್ತಾ ಇರುವಾಗ ಒಂದು ಭದ್ರವಾದ ಜಾಗ ಬೇಕು ಅನ್ಸುತ್ತೆ. ಈ ದೈವಿಕ ಸತ್ಯ ಆ ಭದ್ರತೆಯನ್ನ ಕೊಡುತ್ತೆ. ಈಗಿನ ಕಾಲದಲ್ಲಿ ನೋಡಿ, ಎಷ್ಟೋ ಜನರಿಗೆ ಧರ್ಮದ ಬಗ್ಗೆ, ಅದರ ಆಚರಣೆ ಬಗ್ಗೆ, ತತ್ವಗಳ ಬಗ್ಗೆ ಗೊಂದಲಗಳು, ಪ್ರಶ್ನೆಗಳು ಬರೋದು ಸಹಜ. ಮೀಡಿಯಾ, ಸೋಷಿಯಲ್ ಮೀಡಿಯಾ, ಬೇರೆ ಬೇರೆ ಐಡಿಯಾಲಜಿಗಳು ಇವೆಲ್ಲ ನಮ್ಮ ನಂಬಿಕೆ ಮೇಲೆ ಪರಿಣಾಮ ಬೀರುತ್ತೆ. ಕೆಲವೊಮ್ಮೆ ಸಂಶಯಗಳನ್ನು ಹುಟ್ಟಿಸುತ್ತೆ.
ಆದ್ರೆ ಆಗ ನಾವು ಯಾರತ್ರ ಹೋಗ್ಬೇಕು? ಜನ ಏನ್ ಹೇಳ್ತಾರೋ ಅದನ್ನ ಕೇಳ್ಬೇಕಾ? ಪಾಪ್ಯುಲರ್ ಒಪಿನಿಯನ್ ಕಡೆ ಹೋಗ್ಬೇಕಾ? ಈ ವಿವರಣೆ ಸ್ಪಷ್ಟವಾಗಿ ಹೇಳುತ್ತೆ, ಇಲ್ಲ, ನಾವು ಸತ್ಯದ ಮೂಲಕ್ಕೆ ವಾಪಸ್ ಹೋಗ್ಬೇಕು. ಅಂದ್ರೆ Quran ಗೆ ಮತ್ತು ಪ್ರವಾದಿ ಮುಹಮ್ಮದ್ ಅವರ ಸುನ್ನತ್ಗೆ. ಸುನ್ನತ್ ಅಂದ್ರೆ ಅವರ ಜೀವನ ಕ್ರಮ, ಅವರ ಮಾತು, ಕೆಲ್ಸ, ಅವರು ಒಪ್ಕೊಂಡಿದ್ದು. ಅಲ್ಲಿ ನಮ್ಗೆ ಸ್ಪಷ್ಟತೆ ಸಿಗುತ್ತೆ, ದೃಢತೆ ಸಿಗುತ್ತೆ, ಸರಿಯಾದ ದಾರಿ ಸಿಗುತ್ತೆ, ಬದ್ಲಾಗೋ ಜನರ ಅಭಿಪ್ರಾಯಗಳಲ್ಲ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಆಯತ್ ಮತ್ತು ಅದರ ವಿವರಣೆಯಿಂದ ನಮಗೆ ಸಿಗೋ ಸಂದೇಶ ಏನು? ಇದರ ಸಾರ ಏನು?
ಇದರ ಸಾರಾಂಶ ಬಹಳ ಸಿಂಪಲ್, ಆದ್ರೆ ತುಂಬಾ ಪವರ್ಫುಲ್. ಅಲ್ಲಾಹ್ನಿಂದ ಬಂದ ಸತ್ಯ ಅಲ್-ಹಕ್ ಇದೆಯಲ್ಲ, ಅದು ಸೂರ್ಯನ ಬೆಳಕಿನ ಹಾಗೆ ಕ್ಲಿಯರ್ ಆಗಿದೆ. ಅದರಲ್ಲಿ ಗೊಂದಲ ಇಲ್ಲ, ಡೌಟ್ ಇಲ್ಲ, ಸಂಶಯಕ್ಕೆ ಸ್ವಲ್ಪನೂ ಜಾಗ ಇಲ್ಲ. ಅದು ನಮ್ ಮುಂದಿದೆ.
ಹೌದು, ಅದನ್ನ ಪೂರ್ತಿ ಮನಸ್ಸಿನಿಂದ ಸ್ವೀಕರಿಸೋದು, ಅದರ ಬಗ್ಗೆ ಯಾವ ಅನುಮಾನನೂ ಇಟ್ಕೊಳ್ದೆ ಗಟ್ಟಿಯಾದ ಅಚಲವಾದ ನಂಬಿಕೆ ಇಟ್ಕೊಳ್ಳೋದು, ಇದೇ ನಮ್ಮೆಲ್ಲರ ಜವಾಬ್ದಾರಿ. ಈ ಆಯತ್ ಅದನ್ನೇ ಒತ್ತಿ ಹೇಳುತ್ತೆ. ನಿಜಕ್ಕೂ ಈ ಚಿಕ್ಕ ಆಯತ್ ಎಷ್ಟೊಂದು ಆಳವಾದ ಅರ್ಥವನ್ನಿಟ್ಕೊಂಡಿದೆ, ಜೀವನಕ್ಕೆ ದಾರಿ ತೋರಿಸತ್ತೆ. ಸತ್ಯ ಅಂದ್ರೇನು, ಅದರ ಮೂಲ ಯಾವುದು, ಅದರ ಕಡೆ ನಮ್ಮ ವರ್ತನೆ ಹೇಗಿರಬೇಕು, ಎಲ್ಲವನ್ನೂ ಸ್ಪಷ್ಟಪಡಿಸುತ್ತೆ.
ಹೌದು, ಆ ವಿವರಣೆಯ ಕೊನೆಯಲ್ಲಿ ಒಂದು ಸುಂದರವಾದ ದುವಾ ಇದೆ, ಅಂದ್ರೆ ಪ್ರಾರ್ಥನೆ. ಅದು ಈ ಸಂದೇಶವನ್ನು ಬದುಕಿಲೆ ತರಲು ನಮ್ಗೆ ಪ್ರೇರಣೆ ಕೊಡುತ್ತೆ. ಅದರ ಅರ್ಥ ಹೀಗಿದೆ: ಓ ಅಲ್ಲಾ, ನಿನ್ನಿಂದ ಬಂದ ಸತ್ಯದ ಬಗ್ಗೆ ನಮ್ಮ ಹೃದಯದಲ್ಲಿ ಯಾವ ಸಂಶಯನೂ ಬರ್ದ ಹಾಗೆ ಮಾಡು. ನಿನ್ನ ದಾರಿಯಲ್ಲಿ ಗಟ್ಟಿಯಾದ ನಂಬಿಕೆಯಿಂದ ಬದುಕೋಕೆ ನಮ್ಗೆ ಸಹಾಯ ಮಾಡು. ಇದು ಬರೀ ತಿಳಿದುಕೊಳ್ಳುವ ವಿಷಯ ಅಲ್ಲ, ನಮ್ಮ ಜೀವನದ ಪ್ರಾರ್ಥನೆ ಆಗಬೇಕು.
ಖಂಡಿತ, ಇದು ಬರೀ ತಲೆಗೆ ಹೋಗೋದಲ್ಲ, ಹೃದಯಕ್ಕೆ ಇಳಿಬೇಕು, ಆಚರಣೆಗೆ ಬರಬೇಕು.
ಈ ಚರ್ಚೆ ಮುಗಿಸೋ ಮುಂಚೆ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ. ಅಲ್ಲಾಹನ ಈ ಸತ್ಯದಲ್ಲಿ ಗಟ್ಟಿಯಾಗಿ ನಿಲ್ಲೋಕೆ, ಈ ಸಂಶಯಗಳಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕೆ, ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಪರ್ಸನಲ್ ಲೆವೆಲ್ನಲ್ಲಿ ನಾವು ಏನೆಲ್ಲ ಪ್ರಾಕ್ಟಿಕಲ್ ಸ್ಟೆಪ್ಸ್ ತಗೋಬೋದು, ಈ ಸತ್ಯ ನಮ್ಮ ಬದುಕಿನ ಒಂದು ಭಾಗ ಆಗೋದು ಹೇಗೆ, ಇದ್ರ ಬಗ್ಗೆ ನಾವೆಲ್ಲರೂ ಯೋಚಿಸೋಣ.